ಫಸ್ಟೇ ಸಾವಯವಕ್ಕೆ ಹೋದ್ರೆ ಈಗ ಸಪೋಸ್ ಬೇರೆ ಏನಾದ್ರು ಮಾಡ್ತೀರಿ ಅಂತ ಇಟ್ಕೊಳ್ಳಿ, ಕೈ ಸುಟ್ಕೋತಾರೆ, ಈಲ್ಡ್ ಕೊಡಲ್ಲ. ಆಗೇನ್ ಮಾಡ್ತಾನೆ ರೈತ, ಬೇಜಾರಾಗ್ಬಿಡ್ತಾನೆ, ನೆಣಕ. ನಮ್ಮ ಸ್ವಲ್ಪ ಗೆದ್ದಲು ಜಾಸ್ತಿ ಇದೆ ಈಗ ಎಲ್ಲ.
ಹಾ.
ಫೋರ್ ಇಯರ್ಗೆ ಫಾರ್ಟಿ ಕ್ವಿಂಟಲ್ಸ್ ಮುಲಾಜೆ ಇಲ್ಲ. ಇದು ನೀವು ಚೆಕ್ ಮಾಡಿಸಿ, ಏಳು ಪಾಯಿಂಟ್ ಎಂಟು ಏಳು ಪಾಯಿಂಟ್ ಒಂಬತ್ತು ಬರುತ್ತೆ. ನಾವು ಮಾಡ್ಬಿಟ್ಟು, ಯಾಕೆಂದ್ರೆ ಬೇಸಾಯದಲ್ಲಿ ಯಾರು ಪರಿಣಿತರಲ್ಲ.
ಕರೆಕ್ಟ್.
ಒಂದಕ್ಕೆ ಒಂದು ಏನೋ ಅದು ಏನೋ ಹೇಳ್ತಾರಲ್ಲ, ಈ ಇದೇನ್ ಮಾಡ್ತದೆ ಹೇಳಿ, ಬಹಳಷ್ಟು ಜನ ಇದದಲ್ಲ ಏನೋ ಜೇಡ, ಹೇ ಜೇಡ ಬರಬಾರ್ದು ಅಂತಾರೆ.
ಕೊಂಡಿ.
ಜೇಡ ಭಾರಿ ಸೂಕ್ಷ್ಮ ರೈತನಿಗೆ, ಅದು ಎರೆಹುಳು ಇದ್ದಂಗೆ. ಬೇರೆ ಯಾರು ಆಕ್ರಮಣ ಮಾಡಕ್ ಬರ್ತಾರೆ ಒಳಗೆ ತಗೊಳಕಿಲ್ಲ, ಅದು ಟಕ್ ಹಿಡ್ದಾಗ್ತದೆ ಅಲ್ಲೇನೆ.
ಕ್ರಿಮಿ ಕೀಟಗಳ
ಎಲ್ಲ
ನೀರಿನ ನಿರ್ ನೀರಿನ ನಿರ್ವಹಣೆ ಹೆಂಗೆ ಸರ್? ನೀರ್ ನೀ ಹಾ.
ಎಲ್ಲ ಡ್ರಿಪ್ ಮಾಡಿದೀವಿ ನಾವು. ನಮ್ಮ ಸ್ವಲ್ಪ ಗೆದ್ದಲು ಜಾಸ್ತಿ ಇದೆ ಈಗ ಎಲ್ಲ ಬದಲಾವಣೆ ಮಾಡಿ ಇದು ಮಾಡಬೇಕು, ಏನೋ ಸ್ಪ್ರಿಂಕ್ಲರ್ ಮಾಡಬೇಕು ಅನ್ನೋ ಮನಸ್ಸಿದೆ, ಈಗ ಮಾಡಬೇಕು.
ಹಾ. ಹಾ. ಈಗ ಇದು ಮೈಕ್ರೋಟ್ಯೂಬು.
ಮೈಕ್ರೋ ಟ್ಯೂಬು ಇದು ಟ್ವೆಲ್ವ್ ಎಮ್ ಎಮ್ ಅದು ಇದು
ಹ್ಮ್. ಹ್ಮ್.
ಆ ಮೈಕ್ರೋ ಟ್ಯೂಬ್ ಪ್ರತಿಲಿ
ನೀರ್ ಎಷ್ಟು ಆ, ದಿನಕ್ಕೆ ಹಾಯಿಸ್ತೀರಾ? ಎಷ್ಟು ದಿನ ಬಿಟ್ಟು ಎಷ್ಟು ದಿನಕ್ಕೆ ಹಾಯಿಸ್?
ಮೂರು ದಿವ್ಸಕ್ಕೊಂದ್ಸರಿ ಕೊಡ್ತೀವಿ, ಮೂರು ದಿನಕ್ಕೊಂದ್ಸರಿ.
ಹಾ, ಮೂರು ದಿನಕ್ಕೆ ಒಂದ್ಸಲ.
ಸಿಕ್ಸ್ ಅವರ್ಸ್ ಕರೆಂಟ್ ಕೊಡ್ತಾರಲ್ಲ, ಸಿಕ್ಸ್ ಅವರ್ಸ್ ಕೊಟ್ಬಿಡ್ತೀವಿ.
ಹಾ.
ನಾಲ್ಕು ಬ್ರಾಂಚ್ ಮಾಡ್ಕೊಂಡಿದ್ದೀವಿ, ನಾಲ್ಕು ಕೊಡ್ತೀವಿ.
ಸರ್, ಈಗ ಕೆಲವೊಬ್ರು ಏನ್ ಹೇಳ್ತಾರೆ ಅಂದ್ರೆ, ಈಗ ಬೋರ್ ಬೋರ್ವೆಲ್ ಈಗ ನೀರ್ ಟೆಸ್ಟ್ ಮಾಡಿಸ್ಬೇಕು, ಟಿ ಡಿ ಎಸ್ ಜಾಸ್ತಿ ಇದೆ, ಟಿ ಡಿ ಎಸ್ ಕಡಿಮೆ ಇದೆ, ಅದು ಅದ್ರದ ಒಂದು ಪ- ಇದನ್ನ P H.
ಹೇಳ್ತೀನಿ, ಅದನ್ನೂ ಹೇಳ್ತೀನಿ, ಅದನ್ನೂ ಹೇಳ್ತೀನಿ, ಅದನ್ನು ಅಲ್ಲಲ್ಲ, ಅದೇನು ಅಂತ ಹೇಳಿದ್ರೆ, ನೀವು ಯಾವುದೇ ವಿಧವಾದಂಥ ಬೇಸಾಯ ಮಾಡ್ಬೇಕಾದ್ರೆ ಮೊದಲು ಮಣ್ಣು ಪರೀಕ್ಷೆ ಮಾಡಿಸ್ಬೇಕು.
ಹ್ಮ್.
ಫಸ್ಟ್ ಮಾಡುವಾಗ ಅದರಲ್ಲಿ ಎನ್ ಪಿ ಕೆ ಇದೆ ನೋಡಬೇಕು. ಸಸಾರಜನಕ ಅಂತ ಬರುತ್ತೆ, ಅದು ಆಲ್ ಓವರ್ Karnataka ದಲ್ಲಿ highest for the Mandya seven point three ಇದೆ. ಸ್ವಲ್ಪ ಚೌಳುಪಾಗಿರೋ ಕಡೆ two point five two point six ಬಂದ್ಬಿಟ್ಟದೆ. ಬೇರೆ ಕಡೆ ಎಲ್ಲ ಮೂರರ ಮೇಲೆ ಇಲ್ವೇ ಇಲ್ಲ ರೀ ಸಸಾರಜನಕ. ಇದು ನೀವು ಚೆಕ್ ಮಾಡಿಸಿ, ಏಳು ಪಾಯಿಂಟ್ ಎಂಟು ಏಳು ಪಾಯಿಂಟ್ ಒಂಬತ್ತು ಬರುತ್ತೆ. ಸಸಾರಜನಕ ಮಿನಿಮಮ್ ಅದು ಐದರಿಂದ ಆರು ಇರ್ಬೇಕು, ಅದು ಎರಡಾದ್ರೂ ತಡೆಯೋಕ್ಕಿಲ್ಲ. ನಮ್ಗೆ ಹಂಗೆ ಬ್ಲಡ್ದು ಯಾವುದೋ ಇಷ್ಟಿಷ್ಟೇ ಪ್ರಮಾಣ ಇರಬೇಕು, ಅದೆಷ್ಟೆಷ್ಟು ಎಂಟು ಸಾವಿರ ಚಿಲ್ಲರೆ ಒಂಬತ್ತು ಸಾವಿರ ಚಿಲ್ಲರೆ ಅಂತ ಹೇಳ್ತಾರಲ್ಲ, ಆ ಥರ ಸಸಾರಜನಕನೂ ಮುಖ್ಯ. ಎನ್ ಪಿ ಕೆ ಫಿಕ್ಸ್ ಮಾಡಿಕೊಂಡು ಮೊದಲು ನೀವು ಭೂಮಿನ ಕನ್ವರ್ಷನ್ ಮಾಡಿ ಸಾವಯವ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ಫಸ್ಟೇ ಸಾವಯವಕ್ಕೆ ಹೋದರೆ ಈಗ ಸಪೋಸ್ ಬೇರೆ ಏನಾದ್ರು ಮಾಡ್ತೀರಿ ಅಂತ ಇಟ್ಕೊಳ್ಳಿ, ಕೈ ಸುಟ್ಕೋತಾರೆ, ಈಲ್ಡ್ ಕೊಡಲ್ಲ. ಆಗೇನು ಮಾಡ್ತಾನೆ ರೈತ, ಬೇಜಾರಾಗ್ಬಿಡ್ತಾನೆ, ನೇಣಾಕಬಿಡ್ತೀನಿ ಅಂತಾನೆ. ಅವನ ವ್ಯವಸ್ಥೆನೇ ಹಂಗೆ, ಅವನೇನೋ ಸಾಲ ಮಾಡಿರ್ತಾನೆ, ಸೋಲ ಮಾಡಿರ್ತಾನೆ, ಆಗಲ್ಲ ಏ ಆಗಲ್ಲಪ್ಪ ಅಂದ್ಬಿಡ್ತಾನೆ. ನೋ, ಅದಕ್ಕೆ ಏನು ಮಾಡಬೇಕು ಅಂದ್ರೆ ಹೆಚ್ಚಿನ ಜಮೀನ್ದಾರ ಇರ್ತಕ್ಕಂಥವ್ರು ಅಬೌಟ್ ಟೆನ್ ಏಕರ್ಸ್ ಮೇಲಿರೋರು ಎರಡೆರಡು ಎಕರೆನೇ ಎರಡೆರಡು ಎಕರೆನೇ ಸಾವಯವ ಕನ್ವರ್ಷನ್ ಮಾಡ್ಕೊಬರ್ಬೇಕು, ಒಂದೇ ಸರಿ ಮಾಡ್ಕೋಬಾರ್ದು.
Part by part by.
S, ಎರಡು ಎಕರೆ ಮಾಡಿದ ತಕ್ಷಣ ಇನ್ನೆರಡು ಎಕರೆ ಮಾಡ್ಕೊಳ್ಳೋದು, ಇನ್ನು ನಾಲ್ಕು ಎಕರೆ ಮಾಡಿದ ತಕ್ಷಣ ಆಮೇಲೆ ಈಲ್ಡ್ ಬರ್ತಿರ್ತದೆ, ಎಲ್ಲ ಪೂರ್ಣ ಮಾಡ್ಕೋಬೋದು. ಸಾವಯವ ಮಾಡ್ಕೊಂಡೇ ನಾವು ಹೋಗ್ಬೇಕು.
ಈಗ ಸರ್, ಈಗ ಬೇರೆಯವರು ಬೆಳೆ ಮಾಡೋದಕ್ಕಿಂತ ಮುಂಚೆ ನಾನು ಇಷ್ಟೇ ಆ ಈಲ್ಡ್ ತೆಗಿಬೇಕು ಅಂತ ಆಲೋಚನೆಗಳು ಸಾಕಷ್ಟು ಜನ ಇಷ್ಟು ದುಡ್ಡು ಮಾಡ್ಬೇಕು, ಅಷ್ಟು ದುಡ್ಡು ಮಾಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಅದು ಪಾರ್ಟ್ ಬೇರೆ. ಬಟ್ ಆದ್ರೆ ನೀವು ಇಷ್ಟು ಶ್ರಮ ಪಟ್ಟಿದ್ದೀರಾ. ಸೊ ಈ ಒಂದು ಗಿಡದಿಂದ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಅಂದ್ರೆ ನನ್ನ ಗಿಡ ಈಗ ನಾನು ಇಷ್ಟು ಸಾವಯವ ಪದ್ಧತಿಲಿ ನಾನು ಮಾಡ್ತಾ ಇದ್ದೀನಿ, ಇಷ್ಟು ಬರುತ್ತೆ ಇಳುವರಿ, ಇಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಮಳೆ ಎಲ್ಲ ಬಂದು ವಾತಾವರಣ ಚೆನ್ನಾಗಿದ್ದು ಇಷ್ಟಾದ್ರೆ.
ಸರ್ ಈಗ ಸರ್ ಈಗ ಮೆಣಸು ಹೆಂಗೆ ಅಂದರೆ ಆಫ್ಟರ್ ಫೈವ್ ಇಯರ್ಸು ಈಲ್ಡ್ ಚೆನ್ನಾಗಿ ಕೊಡ್ತದೆ. ವಿತಿನ್ ಫೈವ್ ಇಯರ್ಸ್ ಈಲ್ಡ್ ಚೆನ್ನಾಗಿ ಬರಲ್ಲ, ಕಡಿಮೆ.
ಸರಿ,
ಚೈಲ್ಡ್ ಅಲ್ವಾ ಅದು, ಚೈಲ್ಡಲ್ಲಿ ಕಡಿಮೆ.
ಎ- ಎರಡ್ ಸಾವಿರ ಗುಣಿ
ಈಗ ಹೇಳ್ತೀನಿ, ಅದರಲ್ಲಿ ಈಗ ಈ ವರ್ಷ ನಮಗೆ ಕಡಿಮೆ ಬಂದಿದೆ.
ಹ್ಮ್
ಮುಂದಿನ ವರ್ಷಕ್ಕೆ ನನ್ನ ಪ್ರಕಾರ ಒಂದು ಹತ್ತರಿಂದ ಹದಿನೈದು ಕ್ವಿಂಟಲ್ ಸಿಗ್ಬೋದು ಅಂತ ಒಂದು ಥಾಟ್ಸ್ ಇದೆ ನನಗೆ. ಕಾರಣ ಏನು ಅಂದರೆ, ಒಂದು ಗಿಡ ಒಂದೂವರೆ ಕೆ ಜಿ ಮೇಲೆ ಕೊಟ್ಟೆ ಕೊಡ್ತದೆ ಹಸಿಕಾಯಿನ.
ಒಂದೂವರೆ ಕೆಜಿ.
ಅದು ಒಣಗಿದ್ರೆ ಅರ್ಧ ಕೆ ಜಿ ಬರ್ತದೆ. ಅಲ್ಲಿಗೆ ಎರಡು ಸಾವಿರ ಗಿಡಕ್ಕೆ ಅರ್ಧ ಕೆ ಜಿ ಹೆಂಗಾದ್ರೂ ಹತ್ತು ಕ್ವಿಂಟಾಲ್ ಸಿಗ್ತದೆ ಅನ್ನೋ ಒಂದು ಭಾವನೆ ಇದೆ. ಮೂರನೇ ವರ್ಷಕ್ಕೆ ನನ್ನ ಪ್ರಕಾರ ಒಂದು ಇಪ್ಪತ್ತು ಕ್ವಿಂಟಾಲ್ಗೆ ಹೋಗ್ತೀವಿ. ಫೋರ್ ಇಯರ್ಗೆ ಫಾರ್ಟಿ ಕ್ವಿಂಟಾಲ್ಸ್ ಮುಲಾಜೆ ಇಲ್ಲ.